Hi friends, Mp's kitchenಗೆ ಸ್ವಾಗತ. ನಾವು ಇವತ್ತು ಮಾಡುತ್ತಿರುವ ರೆಸಿಪಿ ದೀಪಾವಳಿ ಸ್ಪೆಷಲ್ ಗುಲಾಬ್ ಜಾಮೂನ್. ಒಂದು ಸರ್ತಿ ಈ ವಿಧಾನದಲ್ಲಿ ಟ್ರೈ ಮಾಡಿ ತುಂಬಾ ಮೃದುವಾಗಿ ಜ್ಯೂಸಿಯಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀವಿ. ನಾವೀಗ ಹೇಳ್ಕೊಡ್ತಾ ಇರೋ ವಿಧಾನದಲ್ಲಿ ಮಾಡಿದ್ರೆ ಎಲ್ಲೇ ಎಲ್ಲೂ ಒಡ್ಕೊಳ್ಳಲ್ಲ, ಹಾಗೆ ಗಂಟಾಗಲ್ಲ. ಆ ರೀತಿ ನೀವು ಮನೆಯಲ್ಲೇ ತುಂಬಾ ಮೃದುವಾಗಿ ಮಾಡ್ಕೋಬೋದು. ಹಾಗಿದ್ರೆ ನಮ್ಮ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲೇ ಕಾಣೋ ಬೆಲ್ ಐಕ್ ಮೇಲೆ ಕ್ಲಿಕ್ ಮಾಡಿ. ಹಾಗಿದ್ರೆ ಮೃದುವಾದ ಗುಲಾಬ್ ಜಾಮೂನ್ ಮಾಡೋ ವಿಧಾನ ಹೇಗೆ ನೋಡೋಣ ಬನ್ನಿ. ನಾನು ಇಲ್ಲಿ ಇನ್ಸ್ಟೆಂಟ್ ಗುಲಾಬ್ ಜಾಮೂನ್ ಪೌಡರ್ನ ತಗೊಂಡಿದ್ದೀನಿ, ಎಮ್ ಟಿ ಆರ್ ಅವ್ರದ್ದು. ನೀವು ಯಾವ್ದು ಸಿಗುತ್ತೋ ನಿಮಗೆ ಅದನ್ನೇ ತಗೊಂಡು ಯೂಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಅರ್ಧ ಕೆ ಜಿ ಪಾಕೆಟ್ನ ತಗೊಂಡಿರೋಂಥದ್ದು. ನಾನು ಅದರಲ್ಲಿ ನನಗೆ ಎಷ್ಟು ಬೇಕೋ ಅಷ್ಟನ್ನು ತಗೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಬೌಲಲ್ಲಿ ಒಂದು ಅರ್ಧ ಬೌಲ್ ಆಗೋವಷ್ಟು ನಾನು ಇನ್ಸ್ಟೆಂಟ್ ಗುಲಾಬ್ ಜಾಮೂನ್ ಪೌಡ್ರನ್ನ ತಗೊಂಡಿರೋ ಅಂಥದ್ದು. ಅದಕ್ಕೆ ನಾನಿಲ್ಲಿ ಒಂದು ಚಿಕ್ಕ ಬೌಲಲ್ಲಿ ಒಂದು ಕಾಲು ಬೌಲ್ ಆಗೋವಷ್ಟು ಹಾಲನ್ನ ತಗೊಂಡಿರೋ ಅಂಥದ್ದು. ಅಷ್ಟು ಹಿಟ್ಟಿಗೆ ಈ ಹಾಲು ಸಾಕಾಗುತ್ತೆ. ಅಳತೆ ಪ್ರಕಾರ ನೀವು ನೋಡಿಕೊಂಡು ಮಾಡಿಕೊಂಡ್ರೆ ತುಂಬಾ ಸ್ಮೂತಾಗಿ ನಾವು ಎಲ್ಲೂ ಗಂಟಿರದೇ ಇರೋ ರೀತಿ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಲನ್ನ ಸೇರಿಸ್ಕೊಂಡು ಕಲ್ಸ್ಕೊತಾ ಇರೋ ಅಂಥದ್ದು. ನಾವು ಒಂದೇ ಸರ್ತಿ ಹಾಲನ್ನ ಸೇರಿಸ್ಕೋಬಾರ್ದು. ಒಂದೇ ಸರ್ತಿ ಹಾಲನ್ನ ಸೇರಿಸ್ಕೊಂಡ್ರೆ ಅದು ನಮಗೆ ಪರ್ಫೆಕ್ಟಾಗಿ ಹಿಟ್ಟನ್ನ ಕಲಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನೋಡಿ ಈ ರೀತಿ ನೀಟಾಗಿ ಕೈಯಲ್ಲಿ ಈ ರೀತಿ ನೀಟಾಗಿ ಹೊಂದ್ಕೊಳ್ಳೋ ರೀತಿ ಹಾಲೆಲ್ಲದಕ್ಕೂ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಕೆಲವ್ರಿಗೆ ಹಾಲೆಲ್ಲ ಇಷ್ಟ ಆಗಲ್ಲ, ಹಾಲೆಲ್ಲ ಇಷ್ಟ ಆಗಲ್ಲ ಅನ್ನೋರು ನೀರಲ್ಲೂ ಕಲಿಸ್ಕೋಬೋದು. ಈಗ ನೋಡಿ ಇನ್ನೊಂದು ಸ್ವಲ್ಪ ನಾನು ಹಾಲನ್ನ ಸೇರಿಸ್ಕೊತಾ ಇರೋ ಅಂಥದ್ದು. ನೀವು ಸ್ಪೂನ್ನಲ್ಲೇ ಸ್ವಲ್ಪ ಸ್ವಲ್ಪ ಹಾಲನ್ನ ಸೇರಿಸ್ಕೊಂಡು ನೀಟಾಗಿ ಕಲಿಸ್ಕೋಬೇಕಾಗುತ್ತೆ. ಕೆಲವರು ಇದಕ್ಕೆ ಹಾಲಿನ ಪೌಡರೆಲ್ಲ ಸೇರಿಸ್ಕೊಂಡು ಮಾಡ್ತಾರೆ. ನಾನೇನೂ ಇಲ್ದಲೇ ಕೇವಲ ಒಂದು ಮೂರರಿಂದ ನಾಲ್ಕು ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿಕೊಂಡು ತುಂಬಾ ಮೃದುವಾಗಿ ಹೇಗೆ ಮಾಡೋದು ಗುಲಾಬ್ ಜಾಮೂನ್ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇರೋಂಥದ್ದು. ನೀಟಾಗೆ ಒತ್ತಿ ನೀಟಾಗಿ ಕಲಿಸ್ಕೋಬೇಕಾಗುತ್ತೆ. ನಾವು ತುಂಬಾ ತೆಳುವಾಗೂ ಕಲಿಸ್ಬಾರ್ದು. ನೋಡಿ ಈಗ ಈ ಹದಕ್ಕೆ ಕಲಸಿದ್ದೀನಿ ನಾನು. ಇಷ್ಟು ಕಲಸಿ ನಾವು ಸ್ವಲ್ಪ ಹೊತ್ತು ಹಾಗೆ ಇಟ್ಟರೆ ಇದು ಮತ್ತು ಇನ್ನೂ ಸ್ವಲ್ಪ ನೀಟಾಗೆ ಸೆಟ್ಟಾಗಿರುತ್ತೆ, ತುಂಬಾ ಸ್ಮೂತಾಗಿ ಬರುತ್ತೆ. ಈಗ ನೋಡಿ ನಾನು ಇದ್ರ ಮೇಲೆ ಸ್ವಲ್ಪ ಇನ್ನೂ ಒಂದು ಸ್ಪೂನ್ ಆಗೋವಷ್ಟು ಹಾಲನ್ನ ಸೇರಿಸ್ಕೊತಾ ಇರೋ ಅಂಥದ್ದು. ನಾವಿಷ್ಟು ಅದಕ್ಕೆ ಕಲಸಿ ಮತ್ತೆ ಹಾಲು ಹಾಕಿ ಇದನ್ನು ಎರಡೂ ಬದಿಗೆ ತಿರುಗಿಸ್ಬಿಟ್ಟು ಸ್ವಲ್ಪ ಹಾಗೆ ಡಿಪ್ ಮಾಡಿ ಇಡಬೇಕಾಗುತ್ತೆ. ನಾವು ಈ ರೀತಿ ಮಾಡಿ ಇಡೋದ್ರಿಂದ ನಮಗೆ ತುಂಬಾ ಮೃದುವಾಗಿ ಬರುತ್ತೆ. ನಾವು ಯಾವಾಗಲೂ ಜಾಮೂನ್ನ ಕಲಿಸ್ಬಿಟ್ಟು ಹಿಂದೆನೇ ಉಂಡೆ ಮಾಡಿಬಿಟ್ಟು ಮಾಡ್ಕೋಬಾರ್ದು. ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡೋದಕ್ಕೆ ಟೈಮ್ ಕೊಡಬೇಕು. ಹಿಟ್ಟು ಎಷ್ಟೊತ್ತು ನಾವು ಹಾಗೆ ಇಡ್ತೀವೋ ಅಷ್ಟು ಸ್ಮೂತಾಗಿ ಬರುತ್ತೆ ನಮಗೆ ಜಾಮೂನ್ ಅನ್ನೋದು. ನೋಡಿ, ಈಗ ನಾನು ಆವಾಗಲೇ ನಾನು ಚಪಾತಿ ಹಿಟ್ಟಿನ ಅದಕ್ಕೆ ಕಲಸಿದ್ದೆ. ಮತ್ತೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಹಾಲನ್ನ ಸೇರಿಸ್ಕೊಂಡು ಕಲಿಸ್ಕೊತಾ ಇರೋಂಥದ್ದು. ಆದ್ರೂ ಇದು ಸ್ವಲ್ಪ ನಿಮಗೆ ನೋಡೋದಕ್ಕೆ ಕಲಿಸ್ಬೇಕಾದ್ರೆ ಕೈಗೆ ಈ ರೀತಿ ಅಂಟದಾಗ ಏನನ್ಸುತ್ತೆ, ತೆಳ್ಳು ತೆಳುವಾಗಿದೆ, ತೆಳ್ಳಗಾಯ್ತೇನೋ ಅಂತ ಹೇಳ್ಬಿಟ್ಟು ಮತ್ತೆ ಪೌಡರ್ ಹಾಕ್ಕೊಂಡು ಕಲಿಸ್ಕೊಳ್ಳೋ ಅಂಥ ಅಗತ್ಯ ಇರೋದಿಲ್ಲ. ನಾವು ಈ ರೀತಿ ಆಯಿತು ಅಂತ ಹೇಳ್ಬಿಟ್ಟು ಎದ್ರುಕೊಳ್ಳೋ ಅಂಥದ್ದು ಇರೋದಿಲ್ಲ. ಇದು ಒಂದು ಐದು ನಿಮಿಷ ನಾವು ಹಾಗೆ ನಾದ್ಕೊಂಡ್ರೆ, ಇಲ್ಲಾಂದರೆ ಹಾಗೆ ಒಂದೆರಡು ನಿಮಿಷ ಬಿಟ್ಟು ಮತ್ತೆ ಕಲಿಸ್ಕೊಂಡ್ರೆ ತುಂಬಾ ಸ್ಮೂತಾಗೇ ಬರುತ್ತೆ. ನೋಡಿ, ಕೈಗೇನು ಅಂಟಿಲ್ಲ, ನಾನು ಹಾಗೆ ನೀಟಾಗೆ ಅಂಗೈಯಲ್ಲಿ ಒತ್ಬಿಟ್ಟು ಕಲಿಸ್ಕೊಂಡಿರೋ ಅಂಥದ್ದು. ಈಗ ಇದನ್ನು ಒಂದು ಹದಿನೈದು ನಿಮಿಷ ನಾನು ಹಾಗೇ ರೆಸ್ಟ್ ಮಾಡೋದಕ್ಕೆ ಬಿಡ್ತಾ ಇದ್ದೀನಿ. ನಿಮ್ಮ ಹತ್ರ ಟೈಮ್ ಇದೆ ಅಂದರೆ ನೀವೊಂದು ಮುಕ್ಕಾಲು ಗಂಟೆ ಒನ್ ಅವರೂ ಹಾಗೆ ಬಿಟ್ಟು ಆಮೇಲೆ ನೀವು ಕಲಿಸ್ಕೋಬೋದು. ನೋಡಿ, ನಾನಿಲ್ಲಿ ಒಂದು ಎರಡು ಸ್ಪೂನ್ ಆಗೋವಷ್ಟು ಕುಕ್ಕಿಂಗ್ ಆಯಿಲ್ನ ಸೇರಿಸ್ಕೊತಾ ಇರೋ ಅಂಥದ್ದು. ನಿಮ್ಮ ಮನೇಲಿ ಯಾವುದು ಅಡುಗೆಗೆ ಬಳಸ್ತೀರೋ ಅದನ್ನು ಏನು ಕರ್ದಿರಬಾರ್ದು, ಹಾಗೆ ಪ್ಯೂರಾಗಿರುತ್ತಲ್ಲ ಆ ಥರ ಕುಕ್ಕಿಂಗ್ ಆಯಿಲ್ನ ಸೇರಿಸ್ಕೊಳ್ಳಿ. ಯಾಕೆಂದರೆ ನಾವು ಸ್ವೀಟ್ ಮಾಡ್ತಾ ಇರೋದು, ನಾವು ಏನಾದರೂ ಹಪ್ಳ, ಬಜ್ಜಿ, ಬೋಂಡ ಎಲ್ಲ ಕರೆದಿದ್ರೆ ಅದು ಸ್ವೀ ಚೇಂಜ್ ಆಗಿಬಿಡುತ್ತೆ ನಮಗೆ ಟೇಸ್ಟ್ ಅನ್ನೋದು. ಅದಕ್ಕೋಸ್ಕರ ಈಗ ಇದನ್ನು ನೀಟಾಗಿ ಸೆಟ್ ಮಾಡಿಬಿಟ್ಟು ಒಂದು ಹದಿನೈದು ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡ್ತಾಯಿದ್ದೀನಿ. ಈಗ ನಾನು ಪಾಕನ ರೆಡಿ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಅರ್ಧ ಕಪ್ ತಗೊಂಡಿರೋ ಅಂಥ ಜಾಮೂನ್ ಪೌಡರ್ಗೆ ಒಂದು ಅರ್ಧ ಲೀಟರ್ ನೀರು ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ನಿಮಗೆ ತುಂಬ ಸಿರಪ್ ಬೇಕು ಅಂದರೆ ಶುಗರ್ ಸಿರಪ್ಪು ಸ್ವಲ್ಪ ಜಾಸ್ತಿನೇ ಸೇರಿಸ್ಕೋಬೋದು. ಹಾಗೆ ನಾನು ಎಷ್ಟು ಗುಲಾಬ್ ಜಾಮೂನ್ ಪೌಡರ್ ತಗೊಂಡಿದ್ನ ಅಷ್ಟು ಸಕ್ಕರೆನ ಯೂಸ್ ಮಾಡ್ಕೋತಾ ಇರೋಂಥದ್ದು. ಯಾರಾದರೂ ಸ್ವಲ್ಪ ಶುಗರ್ ಜಾಸ್ತಿ ಬೇಕು, ಸ್ವೀಟ್ ಇಷ್ಟಪಡೋರು ಒಂದು ಕಪ್ ಆಗೋವಷ್ಟು ಶುಗರ್ನು ಸೇರಿಸ್ಕೋಬೋದು. ನೋಡಿ, ನಾವು ಇದನ್ನು ತುಂಬ ಎಳೆ ಎಳೆ ಪಾಕ ಥರ ಎಲ್ಲ ಏನು ತೆಗಿಬೇಕು ಅಂತ ಏನಿಲ್ಲ. ಪಾಕನ ನೀಟಾಗಿ ಸಕ್ಕರೆ ಕಾದು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದ್ರೆ ಸಾಕಾಗುತ್ತೆ, ನಮಗೆ ಪಾಕ ಅನ್ನೋದು ರೆಡಿ ಆಗುತ್ತೆ. ನಾನಿಲ್ಲಿ ಏಲಕ್ಕಿನ ಪುಡಿ ಮಾಡಿರೋ ಅಂಥದ್ದನ್ನ ಸೇರಿಸ್ಕೊತಾ ಇದ್ದೀನಿ, ಸಕ್ಕರೆ ಜೊತೆ ಪುಡಿ ಮಾಡಿರೋ ಅಂಥದ್ದು. ನಿಮಗೆ ಇಷ್ಟ ಆದರೆ ಸ್ವಲ್ಪ ಸಿಪ್ಪೆನೂ ಸೇರಿಸ್ಕೋಬೋದು, ಹಾಗೆ ಜಜ್ಜಿಬಿಟ್ಟು. ಹಾಗೆ ನಾನಿಲ್ಲಿ ಒಂದರಿಂದ ಎರಡು ಲವಂಗನೂ ಸೇರಿಸ್ಕೊತಾ ಇದ್ದೀನಿ. ಲವಂಗ ಹಾಕೋದ್ರಿಂದ ಫ್ಲೇವರು ತುಂಬಾ ಚೆನ್ನಾಗಿರುತ್ತೆ, ಅದು ಬೇರೆ ಟೇಸ್ಟನ್ನೇ ಕೊಡುತ್ತೆ. ಈಗ ಇದನ್ನು ಪ್ಲೇಟ್ ಹಾಗೇ ತಣ್ಣಗಾಗೋದಕ್ಕೆ ಬಿಡೋಣ. ಇಲ್ಲಿ ನೋಡಿ, ಒಂದು ಹದಿನೈದು ನಿಮಿಷ ಆಗಿದೆ, ತುಂಬಾ ಸ್ಮೂತಾಗಿದೆ. ನೋಡಿ, ನಾನಿಲ್ಲಿ ಒಂದು ಬೆಳ್ಳಲ್ಲಿ ಪ್ರೆಸ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಸ್ಮೂತಾಗಿದ್ದರೆ ನಮಗೆ ಜಾಮೂನ್ ಅನ್ನೋದು ಎಲ್ಲೂ ಒಡ್ಕೊಳ್ಳೋದಿಲ್ಲ, ಗಂಟಾಗೋದಿಲ್ಲ, ತುಂಬಾ ಮೃದುವಾಗಿ ಬರುತ್ತೆ.
ಒಂದು ಸರ್ತಿ ಈ ರೀತಿ ನೀಟಾಗೆಲ್ಲನ ನಾದ್ಕೊಳ್ಳೋಣ. ನಾದ್ಕೊಂಡು ನಾನಿಲ್ಲಿ ಸ್ವಲ್ಪ ಆಯಿಲ್ನ ಸೇರಿಸ್ಕೊಂಡಿದ್ದೀನಿ. ನಾವು ಉಂಡೆ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಆಯಿಲ್ನ ಸ್ವಲ್ಪ ಬೆ ಕೈಗೆ ಹಚ್ಕೊಂಡ್ಬಿಟ್ಟು ಈ ರೀತಿ ನೀಟಾಗಿ ಎರಡು ಕೈಯಲ್ಲಿ ನಾವು ಒತ್ಬಿಟ್ಟು ಪ್ರೆಸ್ ಮಾಡಿ ನಾವು ಉಂಡೆನ ಮಾಡ್ಕೋಬೇಕಾಗುತ್ತೆ. ನಾವು ಈ ರೀತಿ ಮಾಡೋದ್ರಿಂದ ಕ್ರಾಕ್ ಬರೋದಿಲ್ಲ, ಹಾಗೆ ಒಡ್ಕೊಳ್ಳೋದಿಲ್ಲ. ನಾವು ಉಂಡೆ ಮಾಡ್ಕೋಬೇಕಾದ್ರೆ ಈಗ ಎಲ್ಲನೂ ಇದೇ ರೀತಿ ಮಾಡಿಟ್ಕೊಳ್ಳೋಣ. ನೋಡಿ, ನಾನೀಗ ಎಲ್ಲನೂ ಅದೇ ರೀತಿ ಉಂಡೆನ ಉಂಡೆಗಳಾಗಿ ಮಾಡಿಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ನಾನಿಲ್ಲಿ ಆಯಿಲ್ನ ಬಿಸಿ ಮಾಡೋದಕ್ಕೆ ಇಡ್ತಾಯಿದ್ದೀನಿ. ಒಂದು ಬಾಣಲಿ ತಗೊಂಡು ಸನ್ಫೀರ್ ಅವರ ಸನ್ಫ್ಲವರ್ ಆಯಿಲ್ನ ತೊಗೊಂಡಿರೋ ಅಂಥದ್ದು. ನೀವು ಯಾವುದು ಎಣ್ಣೆ ಯೂಸ್ ಮಾಡ್ತೀರೋ ಮನೇಲಿ ಅದೇ ಎಣ್ಣೆನ ಯೂಸ್ ಮಾಡಿ. ನಾವು ಆಯಿಲ್ನ ಯಾವಾಗ್ಲೂ ಹೈ ಫ್ಲೇಮಲ್ಲಿ ಇಟ್ಕೊಂಡು ಬಿಸಿ ಮಾಡಬಾರ್ದು. ಯಾವಾಗಲೂ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಬಿಸಿ ಮಾಡ್ಕೋಬೇಕಾಗುತ್ತೆ. ಆವಾಗ ನಮಗೆ ಪರ್ಫೆಕ್ಟಾಗಿ ಬರುತ್ತೆ ಜಾಮೂನ್ ಅನ್ನೋದು. ನೋಡಿ, ಈಗ ನಾನಿಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಜಾಮೂನ್ನ ಸೇರಿಸ್ಕೊತಾ ಇರೋ ಅಂಥದ್ದು. ಈಗ ಇದನ್ನೆಲ್ಲ ನೀಟಾಗಿ ಒಂದು ಸರ್ತಿ ರೊಟೇಟ್ ಮಾಡ್ಕೊಳ್ಳೋಣ. ಎರಡೂ ಬದಿಯಲ್ಲಿ ನೀಟಾಗಿ ನಮಗೆ ಜಾಮೂನ್ ಅನ್ನೋದು ಬೇಯಬೇಕಾಗುತ್ತೆ. ನಾವು ಹೈ ಫ್ಲೇಮ್ ಇಟ್ಟರೆ ಬೇಗ ಕಲರ್ ಚೇಂಜ್ ಆಗುತ್ತೆ, ಆದರೆ ಒಳಗಡೆ ನೀಟಾಗಿ ಬೆಂದಿರಲ್ಲ. ನಾವು ಮೀಡಿಯಮ್ ಟು ಲೋ ಫ್ಲೇಮ್ ಇಟ್ಕೊಂಡು ಬೇಯಿಸೋದ್ರಿಂದ ತುಂಬಾ ನೀಟಾಗಿ ಒಳಗಡೆ ಎಲ್ಲ ಬೆಂದಿರುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಕಲ್ಲರು ಅಷ್ಟೇ, ನಾವಿಲ್ಲಿ ಏನು ಫುಡ್ ಕಲರ್ ಏನು ಯೂಸ್ ಮಾಡಿಲ್ಲ, ಆ ರೀತಿ ನೀ ಮಾಡ್ಕೊಳ್ತಾ ಇರೋ ಅಂಥದ್ದು. ನೋಡಿ, ಈಗ ಇದು ಕರೆಕ್ಟಾಗಿ ರೆಡಿಯಾಗಿದೆ. ನಾವು ತುಂಬ ಕಪ್ಪು ಕಲರಾಗಿಯೂ ಬೇಯಿಸ್ಕೋಬಾರ್ದು. ಈಗ ಎಲ್ಲನೂ ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ನಾವು. ಈಗ ಪಾಕನೂ ತಣ್ಣಗಾಗಿದೆ. ನಾವು ಪಾಕನ ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಜಾಮೂನ್ನ ಸೇರಿಸ್ಬೇಕಾಗುತ್ತೆ. ನಾವು ತುಂಬ ಬಿಸಿ ಇದ್ದಾಗೆಲ್ಲನೂ ಸೇರಿಸ್ಬಾರ್ದು. ಈಗ ಇದನ್ನು ಜಾಮೂನೆಲ್ಲನ ಪಾಕದೊಳಗಡೆ ಹಾಕಿ ಹಾಗೆ ಬಿಡ್ತಾ ಇದ್ದೀನಿ. ನೀವು ಒಂದು ನೈಟ್ ಮಾಡಿ ಮಾರ್ನಿಂಗು ತಿಂದ್ರೂ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಒಂದು ಎರಡು ಅವರು ನಾವು ಹಾಗೆ ಕ್ಲೋಸ್ ಮಾಡಿ ಬಿಟ್ಟರೆ ತುಂಬಾ ಸ್ಮೂತಾಗಿ ಜಾಮೂನ್ ಅನ್ನೋದು ಸಿರಪ್ಪೆಲ್ಲ ಎಳ್ಕೊಂಡು ತುಂಬಾ ಚೆನ್ನಾಗಿ ಬಂದಿರುತ್ತೆ. ನೋಡಿ, ನಾನಿಲ್ಲಿ ಕಟ್ ಮಾಡಿನೂ ತೋರಿಸ್ತಾ ಇದ್ದೀನಿ ಒಂದು ಜಾಮೂನ್ನ. ತುಂಬಾ ಚೆನ್ನಾಗಿರುತ್ತೆ. ಒಳಗಡೆ ಎಲ್ಲ ನೀಟಾಗಿ ಬೆಂದಿದೆ. ಹೊರಗಡೆಯಿಂದ ಕಲರು ಅಷ್ಟೇ ಗೋಲ್ಡನ್ ಕಲರು, ಬ್ರೌನ್ ಕಲರ್ ತುಂಬಾ ಚೆನ್ನಾಗಿದೆ. ಈ ವಿಧಾನದಲ್ಲಿ ನಾವು ಹೇಳ್ಕೊಟ್ಟಿರೋ ವಿಧಾನದಲ್ಲಿ ನೀವು ಒಂದ್ಸತಿ ಟ್ರೈ ಮಾಡಿ. ತುಂಬಾ ಸ್ಮೂತಾಗಿ ಮನೆಯಲ್ಲಿ ಎಲ್ಲರೂ ಇಷ್ಟಪಡೋ ಥರ ಜಾಮೂನ್ನ ಮಾಡ್ಬೋದು. ಈ ದೀಪಾವಳಿಗೆ ನೀವು ಮನೇಲೂ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಸ್ಮೂತಾಗಿರುತ್ತೆ. Thank you.